ಹಲೋ ನಮಸ್ತೆ ಸ್ನೇಹಿತರೆ, welcome to our YouTube channel. Please ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ನಾನು ಗೋಧಿ ಹಿಟ್ಟಿನ ದೋಸೆಯನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ಚಿರೋಟಿ ರವೆನ ತೊಗೋತಾ ಇದ್ದೀನಿ 2 ಸ್ಪೂನಷ್ಟು. ನೆಕ್ಸ್ಟು ಒಂದೆರಡು ಸ್ಪೂನಷ್ಟು ಗೋಧಿ ಹಿಟ್ಟನ್ನು ತೊಗೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕೋತೀನಿ. ನೆಕ್ಸ್ಟು ತುಂಬ ಈಸಿ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ಉಪ್ಪು ಹಾಕೋಬೇಕು ನೋಡಿ. ಈ ಥರ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಏನಾದ್ರು ಮಾಡೋಕ್ಕೆ ಏನಾದ್ರು ಬೇಜಾರಾಗಿದ್ದರೆ ಮಾಡ್ಕೋಬೋದು ಬೇಗ. ಇದಕ್ಕೆ ಸೈಡ್ ಇದಕ್ಕೆ ಚಟ್ನಿ ಏನಪ್ಪ ಅಂದರೆ ನೀವು ಕಾಯಿ ಚಟ್ನಿ ಆದರೂ ಮಾಡ್ಕೋಬೋದು, ಅಂದರೆ ನಾನೊಂದು ಈರುಳ್ಳಿ ಪಲ್ಯ ಹಾಕಿದ್ದೀನಲ್ಲ ಅದು ಕೂಡ ಮಾಡ್ಕೋಬೋದು. ಹಾಗೆ ಯಾವುದೇ ಬೇಕಾದ್ರೂ ಚಟ್ನಿ ಇದ್ದರೆ ಅದನ್ನು ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ ಈ ಥರ ದೋಸೆ ಹಿಟ್ಟು ಚೆನ್ನಾಗಿ ಬರುತ್ತೆ ನೋಡಿ. ಸೇಮ್ ದೋಸೆ ಬರುತ್ತಲ್ವ, ಅಕ್ಕಿ ದೋಸೆ ಹಾಗೆ ಬರುತ್ತೆ, ಎಷ್ಟು ನೀಟಾಗಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ತುಂಬ ನೀಟಾಗಿ ತೆಳುವಾಗಿ ಸ್ಕ್ರಿಪಿಯಾಗಿ ಬರುತ್ತೆ ನೋಡಿ. ಇದೇ ಥರ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ ಮೇಲ್ಗಡೆ, ಅಂದರೆ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ. ಈ ಟೊಮೊಟೊ ಚಟ್ನಿ ಕೂಡ ಇದ್ದರೆ ನಡೆಯುತ್ತೆ ಇದ್ರ ಜೊತೆಗೆ. ನೀವು ರವೆ ಹಾಕೊಂಡ್ರೇ ಇದು ದೋಸೆ ಸ್ವಲ್ಪ ಚೆನ್ನಾಗಿರುತ್ತೆ. ಸ್ವಲ್ಪ ಚಿರೋಟಿ ರವೆ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೇ ಥರ ಮಾಡ್ಕೊಳ್ಳೋದು ಗೋಧಿ ದೋಸೆನ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ನೋಡಿದ್ರಲ್ಲ ಸ್ನೇಹಿತರೆ ಹೇಗೆ ಮಾಡಿದ್ದಾವೆ ಅಂತ ಗೋಧಿ ದೋಸೆನ. ಇದೇ ಥರ ಗೋಧಿ ದೋಸೆನ ಮಾಡ್ಕೊಳ್ಳೋದು. ತುಂಬ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಇದೇ ನೋಡಿ ನೋಡಿ ಈ ಥರ ಬಂದಿದೆ ದೋಸೆ, ತುಂಬ ಚೆನ್ನಾಗಿರುತ್ತೆ. Okay, bye.